ಊದೋ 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 ಎಲ್ಲಮ್ಮನ ಕೂದಲಕ್ಕ ಆಲಾಸಿಗೆ ಕಾಯೆ, ಎಲ್ಲಮ್ಮನ ಕೂದಲಕ್ಕ ಆಲಾಸಿಗೆ ಕಾಯೆ, ಇಪ್ಪತ್ತೊಂದ ಕೊಡ ಒಳೆಯ ನೀರ ಊದೋ ಊದೋ, ಇಪ್ಪತ್ತೊಂದ ಕೊಡ ಒಳೆಯ ನೀರ ಊದೋ ಊದೋ, ಇಪ್ಪತ್ತ ಒಂದು ಕೊಡ ಒಳೆಯ ನೀರಿನ ಜಳಕ ಮಾಡಿ, ಇಪ್ಪತ್ತ ಒಂದು ಕೊಡ ಒಳೆಯ ನೀರಿನ ಜಳಕ ಮಾಡಿ, ನಾಡಿಗೆ ನಂತ ನಾಡಿಗೆ ತನ್ನ ಮುಡಿಯ ಕೊಡಿವ್ಯಾಳ ಊದೋ ಊದೋ, ನಾಡಿಗೆ ತನ್ನ ಮುಡಿಯ ಕೊಡಿವ್ಯಾಳ ಊದೋ ಊದೋ, ಎಲ್ಲಮ್ಮನ ಕೂದಲಕ್ಕ ಎಣ್ಣೆ ಸಿಗೆ ಕಾಯೆ, ಎಲ್ಲಮ್ಮನ ಕೂದಲಕ್ಕ ಎಣ್ಣೆ ಸಿಗೆ ಕಾಯೆ, ನಲವತ್ತೊಂದ ಕೊಡ ಒಳೆಯ ನೀರ ಊದೋ ಊದೋ, ನಲವತ್ತೊಂದ ಕೊಡ ಒಳೆಯ ನೀರ ಊದೋ ಊದೋ, ನಲವತ್ತು ಒಂದ ಕೊಡ ಒಳೆಯ ನೀರಿನ ಜಳಕ ಮಾಡಿ, ನಲವತ್ತ ಒಂದ ಕೊಡ ಒಳೆಯ ನೀರಿನ ಜಳಕ ಮಾಡಿ, ನಾಡಿಗೆ ತನ್ನ ಮುಡಿಯ ಕೊಡಿವ್ಯಾಳ ಊದೋ ಊದೋ, ನಾಡಿಗೆ ತನ್ನ ಮುಡಿಯ ಕೊಡಿವ್ಯಾಳ ಊದೋ ಊದೋ, ಜಳಕ ಗಿಳಕ ಮಾಡಿಕೊಂಡು ಪೂಜೆ ಗೀಜೆ ಮುಗಿಸಿಕೊಂಡು, ಜಳಕ ಗಿಳಕ ಮಾಡಿಕೊಂಡು ಪೂಜೆ ಗೀಜೆ ಮುಗಿಸಿಕೊಂಡು ಹೋಗಿ ಕುಂತಾಳ ಗಾಡಿನ ಕೂಲಿನ ಮ್ಯಾಲ ಊದೋ ಊದೋ, ಹೋಗಿ ಕುಂತಾಳ ಗಾಡಿನ ಕೂಲಿನ ಮ್ಯಾಲ ಊದೋ ಊದೋ, ಹೋಗಿನೆ ಕುಂತಾಳ ಗಾಡಿಯ ಕೂಲಿನ ಮೇಲೆ, ಹೋಗಿನೆ ಕುಂತಾಳ ಗಾಡಿಯ ಕೂಲಿನ ಮೇಲೆ, ಉಡಿಯಾನ ಭಂಡಾರನೆಲ್ಲ ಇಡಿ ಮಾಡಿಡ್ದಾಳ ಊದೋ ಊದೋ, ಉಡಿಯಾನ ಭಂಡಾರನೆಲ್ಲ ಇಡಿ ಮಾಡಿಡ್ದಾಳ ಊದೋ ಊದೋ, ಉಡಿಯಾನ ಭಂಡಾರನೆಲ್ಲ ಇಡಿ ಮಾಡಿಡ್ದಾಳೆ ಅಲ್ಲಮ್ಮ, ಉಡಿಯಾನ ಭಂಡಾರನೆಲ್ಲ ಇಡಿ ಮಾಡಿಡ್ದಾಳೆ ಅಲ್ಲಮ್ಮ, ನಾಲ್ಕು ದಿಕ್ಕಿಗೆ ಭಂಡಾರ ಸೂರು ಮಾಡ್ಯಾಳ ಊದೋ ಊದೋ, ನಾಲ್ಕು ದಿಕ್ಕಿಗೆ ಭಂಡಾರ ಸೂರು ಮಾಡ್ಯಾಳ ಊದೋ ಊದೋ, ನಾಲ್ಕನೇ ದಿಕ್ಕಿಗೆ ಭಂಡಾರ ಸೂರು ಮಾಡಿ, ನಾಲ್ಕನೇ ದಿಕ್ಕಿಗೆ.
ದಿಕ್ಕಿಗೆ ಬಂಡಾರ ಸೂರು ಮಾಡಿ ನಾಲ್ಕು ದಿಕ್ಕಿನ ಗಾಡಿ ಗಪ್ಪನ ನಿಂತಾವ. ಊದೋ ಊದೋ ನಾಲ್ಕು ದಿಕ್ಕಿನ ಗಾಡಿ ಗಪ್ಪನ ನಿಂತಾವ. ಊದೋ ಊದೋ ನಾಲ್ಕನೇ ದಿಕ್ಕಿನ ಗಾಡಿ ಗಪ್ಪನ ನಿಂತು ಕೂಗ್ಯಾವ. ನಾಲ್ಕನೇ ದಿಕ್ಕಿನ ಗಾಡಿ ಗಪ್ಪನ ನಿಂತು ಕೂಗ್ಯಾವ. ಏನ ಬೇಡ ತಿದಿ ಬೇಡ ತಾಯವ್ವ, ಊದೋ ಊದೋ ಏನ ಬೇಡ ತಿದಿ ಬೇಡ ತಾಯವ್ವ, ಊದೋ ಊದೋ. ಆರು ಬಂಡಿ ಜರದ ಮಾಡಿ ಮೂರು ಬಂಡಿ ಮುತ್ತಿನ ದಂಡಿ. ಆರು ಬಂಡಿ ಜರದ ಮಾಡಿ ಮೂರು ಬಂಡಿ ಮುತ್ತಿನ ದಂಡಿ. ಗಾಡಿ ಹಿಂದೆ ಮುಂದೆ ನೀಸ ನಿಲ್ಲಬೇಕು. ಊದೋ ಊದೋ ಗಾಡಿ ಹಿಂದೆ ಮುಂದೆ ನೀಸ ನಿಲ್ಲಬೇಕು. ಊದೋ ಊದೋ ಗಾಡ್ಯಾನ ಗಾಡ್ಯಾನ ಮಂದಿ ಉದ ಉದ ಎನ್ನಬೇಕು. ಊದೋ ಊದೋ ಗಾಡ್ಯಾನ ಗಾಡ್ಯಾನ ಮಂದಿ ಉದ ಉದ ಎನ್ನಬೇಕು. ಊದೋ ಊದೋ.